ವಿಶೇಷ ಭವರೂಪಿಣ ತೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಿ ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರ ಲೋಕಶಂಕರ ಸದಾತ್ಮಧ್ಯಾನ ನಿರತಂ ವಿಷಯಮೋಹಪರಾಮೃತಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತಿ ಸ್ವಾತ್ಮ ರಾಮಂ ನಿಜಾನಂದಂ ಶೌಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ. ಭವ್ಯ ಭಾರತದ ಭಗವತ್ ಚಿಂತಕರಿಗೆ ನನ್ನ ನಮಸ್ಕಾರವನ್ನು ಮಾಡ್ತಾ, ಇಲ್ಲಿ ಸೇರಿರುವಂತ ಎಲ್ಲ ನನ್ನ ಆತ್ಮ ಬಂಧುಗಳ ಪಾದದ ಧೂಳನ್ನ ವಿಭೂತಿ ಸ್ವರೂಪದಲ್ಲಿ ನನ್ನ ಹಣೆಗೆ ಹಚ್ಚಿ ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಇವತ್ತು ಎಲ್ಲರೂ ಹೇಳಿರೋ ಪ್ರಕಾರ ನಮ್ಮ ಹುಟ್ಟಿದ ಹಬ್ಬ. ನನಗೆ ಬೆಳಗಿನಿಂದನೂ ಯಾರ್ಯಾರೆಲ್ಲ ಅಭಿನಂದನೆಯನ್ನ, ಅವರ ಪ್ರೀತಿ ವಿಶ್ವಾಸವನ್ನ ತೋರಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಈ ವೇದಿಕೆಯ ಮುಖಾಂತರ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಹುಟ್ಟಿದ ಹಬ್ಬ ಅಂತ ಯಾಕಂದ್ರೆ ನಮ್ಮ ಪರಂಪರೆಯಲ್ಲಿ ನಮಗೆ ಹುಟ್ಟು ಇಲ್ಲ, ನಮಗೆ ಸಾವು ಇಲ್ಲ. ಒಂದು ನಿರಂತರವಾದಂತಹ ಒಂದು ಪಯಣ. ಆ ಪಯಣಕ್ಕೆ ನಿಜವಾಗ್ಲೂ ಭದ್ರಕೋಟೆಯನ್ನು ಒದಗಿಸಿದವ್ರು ಯಾರು ಅಂತಂದ್ರೆ ಅದು ನೀವುಗಳು ಮಾತ್ರ. ಅಷ್ಟು ಸುಲಭ ಅಲ್ಲ, ಪಯಣ ಮಾಡೋದು ಸುಲಭ ಅಲ್ಲ. ಆದ್ರೆ ಅದಕ್ಕೆ ಒಂದು ಭದ್ರತೆಯನ್ನು ಒದಗಿಸಿ ಆ ಕೋಟೆಯನ್ನ ಸುರಕ್ಷಿತವಾಗಿ ಕಾಪಾಡ್ತಕ್ಕಂಥ ಶಕ್ತಿ ಎಲ್ಲಿದೆ ಅಂತಂದ್ರೆ ಅದು ನನ್ನ ಪ್ರೀತಿಯ ಆತ್ಮ ಬಂಧುಗಳಾದ ನಿಮ್ಮೆಲ್ಲರ ಹೃದಯ ಕಮಲದಲ್ಲಿ. ನಾವೆಲ್ಲರೂ ಬರುವಾಗ ನೋಡ್ತಾ ಇದ್ವಿ ಶೋಭಾಯಾತ್ರೆ.
ನಮ್ಮ ಅಶೋಕ್ ಅವರ ಸಹೋದರರು ನಮಗೆ ಬಿಸಿಲು ಬೀಳಬಾರ್ದು ಅಂತ ಹೇಳಿ ಛತ್ರಿಯನ್ನ ಹೇಳ್ತಿದ್ರು. ಇನ್ನು ಮುಂದೆ ವಾದ್ಯ ನಡೀತಾ ಇತ್ತು. ಚಂಡೆ ಅದರದೇ ಆದಂಥ ಒಂದು ಸದ್ದಿನಿಂದ ಆರ್ಭಟನೆಯನ್ನು ಮಾಡಿ ಇಡೀ ಬೇಲೂರು ನಗರಕ್ಕೆ ನಾವು ಬಂದಿದ್ದೀವಿ ಅಂತ ತೋರಿಸ್ತಾ ಇತ್ತು. ಅದ್ರ ಮಧ್ಯದಲ್ಲಿ ನಮ್ಮ ಎಲ್ಲಾ ತಾಯಂದಿರು ಕೂಡ ಪೂರ್ಣಕುಂಭವನ್ನ ಹಿಡಿದು ಸ್ವಾಗತವನ್ನ ಕೋರಿದ್ರು. ಅದರ ಜೊತೆಗೆ ನನ್ನ ಸುತ್ತಮುತ್ತಲು ನಿಂತಿರ್ತಕ್ಕಂಥ ನನ್ನ ಆತ್ಮ ಬಂಧುಗಳೇ, ಅವರೆಲ್ಲರೂ ಕೂಡ ಸೇರಿ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಚಂದ್ರಶೇಖರ ಪಾಯಿಮಾಂ ಚಂದ್ರಶೇಖರ ರಕ್ಷಮಾಂ ದತ್ತ ದಿಗಂಬರ ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ಮಾಡಿದ್ರು. ಇನ್ನು ಕೆಲವರು ನಾನು ನಡೆಯುವಾಗ ಎಲ್ಲಿ ಕಾಲಿಗೆ ಗಾಜು ಮುಳ್ಳು ಚುಚ್ಚುತ್ತೆ ಅಂತ ಹೇಳಿ ತಾನು ಉಟ್ಟಿರ್ತಕ್ಕಂಥ ವಸ್ತ್ರದಿಂದ ಗುಡಿಸ್ಕೊಂಡು. ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದ್ರೆ, ನಾವು ಅವ್ರಿಗೇನೂ ಮಾಡಿಲ್ಲ, ನಮ್ಮಿಂದ ಅವ್ರಿಗೇನೂ ದಕ್ಕಿಲ್ಲ. ಏನಕ್ಕಪ್ಪ ಮಾಡ್ತಾ ಇದೆಯಾ ಇದನ್ನೆಲ್ಲ ಅಂತಂದ್ರೆ, ಅವ್ರ ಬಾಯಿಂದ ಬಂದಿದ್ದು ಒಂದೇ ಶಬ್ದ, ನೀವು ನಮ್ಮ ಗುರುಗಳು, ನಾವು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ಇದನ್ನೆಲ್ಲ ಮಾಡಿಸ್ತಾ ಇದೆ. ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ನಮ್ಮ ಬೇಲೂರಿನ ಮಹಾಜನತೆ, ನಮ್ಮ ಅಶೋಕ್ ಅವರು ಸೇರಿ ಎಷ್ಟೋ ಒಂದು ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ. ನಾನು ಅಶೋಕ್ ಅವರನ್ನು ಕೇಳ್ತೀನಿ, ಅವ್ರ ತಂಡದವರನ್ನು ಕೇಳ್ತೀನಿ, ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ನನ್ನಿಂದ ನಿಮಗೆ ಏನು ಉಪಯೋಗ ಆಗುತ್ತೆ, ಮಾಡಿ ಏನ್ ಪ್ರಯೋಜನ? ನನಗೆ ಒಂದು ಸಲ ಅನ್ನಿಸ್ತು, ನನಗೆ ಖರ್ಚು ಮಾಡ್ತಾ ಇರ್ತಕ್ಕಂಥ ಇಷ್ಟೊಂದು ಹಣವನ್ನ ಎಷ್ಟೋ ಜನ ಬಡವರು, ನಿರಾಶ್ರಿತರು, ಹಸಿವಿನಿಂದ ಕೂಡಿರ್ತಕ್ಕಂಥ ಮತ್ತೆ ಮಕ್ಕಳಿಗೆ ಫೀಸ್ ಅನ್ನ ಕಟ್ಟದೇ ಇರ್ತಕ್ಕಂಥ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿದ್ದಾರೆ, ಅಂತವ್ರಿಗೆ ಸಮರ್ಪಣೆಯನ್ನ ಮಾಡ್ಬೋದಾಗಿತ್ತಲ್ಲ ಅನ್ನುವಂಥದ್ದು ನನ್ನ ಮನಸ್ಸಿತ್ತು. ಎಷ್ಟೋ ಜನ ಸಂಕಷ್ಟದಲ್ಲಿ ನರಳ್ತಾ ಇದ್ದಾರೆ. ನಮ್ಮ ರೈತಾಪಿ ವರ್ಗದವರು ಇವತ್ತಿನ ದಿವಸ ಸಂಕಷ್ಟದಲ್ಲಿ ನಡೀತಾ ಇದ್ದಾರೆ. ಎಷ್ಟೋ ಜನ ಆಹಾರವಿಲ್ಲದೆ ಒದ್ದಾಡ್ತಾ ಇದ್ದಾರೆ, ಎಷ್ಟೋ ಜನ ನೀರಿಂದೇ ಪರಿತಪಿಸ್ತಾ ಇದ್ದಾರೆ, ಎಷ್ಟೋ ಜನ ಮನೆಯಿಂದೆ ಪರಿತಪಿಸ್ತಾ ಇದ್ದಾರೆ, ಎಷ್ಟೋ ಜನ ಮನೆ ಇದ್ರೂ ಕೂಡ ಬಾಡಿಗೆ ಕಟ್ಟಕ್ಕಾಗದೆ ಬ್ಯಾಂಕ್ ಲೋನ್ ಇಂದ ಒದ್ದಾಡ್ತಾ ಪರಿತಪಿಸ್ತಾ ಇದ್ದಾರೆ. ಎಷ್ಟೋ ಜನ ತಮ್ಮ ಜೀವನವೇ ಬೇಡ ಅಂತ ಹೇಳಿ ಪರಿತಪಿಸ್ತಾ ಇರ್ತಕ್ಕಂಥ ಇವತ್ತಿನ ಕಾಲದಲ್ಲಿ ಇಂತಹ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಇವರು ಮಾಡಿದ್ದಾರೆ. ನಮಗೆ ಒಂದು ಸಂತೋಷನೇ. ಆದ್ರೆ ಹೋದ ವರ್ಷ ನೆರೂರು ಕಾರ್ಯಕ್ರಮದಲ್ಲಿ ನಾನು ಅವ್ರಿಗೆ ಮಾತು ಕೊಟ್ಟೆ, ಮುಂದಿನ ವರ್ಷ ನನ್ನ ಹುಟ್ಟಿದಬ್ಬವನ್ನ ಬೇಲೂರಿನಲ್ಲಿ ಆಚರಿಸ್ತೀನಿ ಅಂತ. ಇವತ್ತು ನಾವು ಇವರಿಗೆ ಮಾತು ಕೊಟ್ಟಿರೋ ಪ್ರಕಾರ ಬೇಲೂರಿಗೆ ಬಂದಿದ್ದೀನಿ. ಅದರ ಜೊತೆಗೆ ಇಲ್ಲೇ ಇನ್ನೊಂದು ಮಾತನ್ನ ಅವ್ರಿಗೆ ಕೊಡ್ತಾ ಇದ್ದೀನಿ, ಮುಂದಿನ ವರ್ಷದಿಂದ ನಾನು ಹುಟ್ಟಿದಬ್ಬ ಎಲ್ಲೂ ಆಚರಣೆ ಮಾಡ್ಕೊಳ್ಳೋದಿಲ್ಲ. ನಮ್ಮ ಹುಟ್ಟಿದಬ್ಬಕ್ಕೆ ನೀವು ಏನು ಸಂಗ್ರಹವನ್ನ ಮಾಡ್ತೀರಿ, ಹಣಕಾಸು ಇಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಏನ್ ಸಂಗ್ರಹವನ್ನ ಮಾಡ್ತೀರಿ ಅದನ್ನ ನಾವು ಬರ್ತೀವಿ, ಜೊತೆಯಲ್ಲಿ ಸೇರಿ ಬಡಬಗ್ಗರಿಗೆ ಅವರ ಕ್ಷೇಮಾಭಿವೃದ್ಧಿಗೆ ಸಮರ್ಪಣೆಯನ್ನು ಮಾಡೋದು. ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಗುರು ಅನ್ನುವಂಥ ಶಬ್ದ ಇದೆಯಲ್ಲ, ಅದು ತುಂಬಾ ಪವಿತ್ರವಾದಂತ ಶಬ್ದ. ಹೆಂಗೆ ಭಗವದ್ಗೀತೆ ಅನ್ನೋದೇ ನಮ್ಮ ಜೀವನದ ಒಂದು ಪದ್ಧತಿಯೋ, ಹಂಗೆ ಗುರು ಅನ್ನುವಂತ ಒಂದು ಶಬ್ದ ಇದೆಯಲ್ಲ, ನಮ್ಮ ಜೀವನಕ್ಕೆ ಆಧಾರವಾಗಿ ನಿಂತು ಸುಖ ದುಃಖ ನೋವು ನಲುವು ದುಃಖ ದುರ್ಮಾನಗಳಲ್ಲಿ ಜೊತೆಗಿದ್ದು ಅವರ ಬಾಳನ್ನ ಬಾಳಾಗಿ ಬಾಳಿಗೆ ಒಂದು ಬೆಳಕಾಗಿ ನಡೆಸ್ಕೊಂಡು ಹೋಗುವಂತ ಒಂದು ಸ್ಥಿತಿ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾವು ಸಮಾಜಮುಖಿಯಾಗಿ ನಿಂತು ಈ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಆಶಯ. ಅದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀರಿ ಅನ್ನುವಂತ ಒಂದು ವಿಶ್ವಾಸ ನನ್ನದು. ಅದಕ್ಕೆ ಎಷ್ಟು ಕೊಡ್ಬೇಕು ದುಡ್ಡು? ಸಾವಿರ ರೂಪಾಯಿ ಕೊಡ್ಬೇಕಾ? ಖಂಡಿತ ಇಲ್ಲ. ಲಕ್ಷ ರೂಪಾಯಿ ಕೊಡ್ಬೇಕಾ? ಖಂಡಿತ ಇಲ್ಲ. ನೀವು ಬೆಲೆನೇ ಕಟ್ಟಕ್ಕಾಗದೇ ಇರುವಷ್ಟು ನಿಮ್ಮ ಪ್ರೀತಿ ವಿಶ್ವಾಸವನ್ನ ಅದಕ್ಕೆ ಸಮರ್ಪಣೆ ಮಾಡಿ ಸಾಕು. ಅಷ್ಟೇ ಬೇಕಾಗಿರ್ತಕ್ಕಂಥದ್ದು, ಬೇರೆ ಇನ್ನೇನು ಬೇಡ. ನಾವು ಯಾವುದೇ ಜಾತಿ ಧರ್ಮಗಳನ್ನ ನಂಬಿದವರಲ್ಲ. ನಮ್ಮಲ್ಲಿರ್ತಕ್ಕಂಥದ್ದು ಒಂದೇ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತ ಒಂದು ಅಮೃತ ಶಬ್ದವನ್ನ ಇಟ್ಕೊಂಡು ಹೊರಟಂತವ್ರು. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸಿರ್ತಕ್ಕಂಥವ್ರು. ಇವತ್ತು ನಾನು ಮೊದಲೇ ನನ್ನ ಮಾತನ್ನು ಶುರು ಮಾಡುವಾಗ ಹೇಳಿದೆ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಇದು ನನ್ನ ಹುಟ್ಟಿದ ಹಬ್ಬ ಅಲ್ಲ, ಇದು ನಿಮ್ಮ ಹುಟ್ಟಿದ ಹಬ್ಬ, ಇದು ನಿಮ್ಮೆಲ್ಲರ ಹುಟ್ಟಿದ ಹಬ್ಬ. ಯಾಕಂದ್ರೆ ನನ್ನ ಹುಟ್ಟಿದ ಹಬ್ಬ ಏನಕ್ಕೋಸ್ಕರ ಆಚರಣೆ ಮಾಡಿ ಹುಟ್ಟಿದ್ವಿ ಅಷ್ಟೇ. ಕಡೆಗೆ ಒಂದು ದಿವಸ ನಾವೆಲ್ಲರೂ ಕೂಡ ದೇಹವನ್ನು ಬಿಡ್ತೀವಿ ಅಷ್ಟೇ. ಆದ್ರ ಮಧ್ಯದಲ್ಲಿ ನಮ್ಮ ನಿಮ್ಮೆಲ್ಲರ ಬಾಂಧವ್ಯವನ್ನ ಕೈ ಜೋಡಿಸಿದ್ದಾರಲ್ಲ, ಆ ಪರಮಾತ್ಮನ ಹುಟ್ಟಿದ ಹಬ್ಬ ಇತ್ತು ಅದು ವೆಂಕಟಾಚಲ ಅವಧೂತರು. ಅದಕ್ಕೆ ನೀವೆಲ್ಲರೂ ಸಾಕ್ಷಿ ಭೂತರಾಗಿ. ನಮಗೆ ನಿನ್ನೆ ಮುಂದೆಯಿಂದ ನಾವು ನೋಡ್ತಾ ಇದ್ವಿ, ವರ್ಧಂತೋತ್ಸವ ಇದೆ ಅಂತ ಹೇಳಿ ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ ಎಲ್ಲ ಕೆಲವೊಂದು ನಮ್ಮ ಪೋಸ್ಟರ್ಗಳನ್ನೆಲ್ಲ ಹಾಕಿದ್ರು, ಗ್ರೂಪ್ಗಳನ್ನೆಲ್ಲ ಮೆಸೇಜ್ ಮಾಡಿ. ಅದರಲ್ಲೂ ಕೆಲವೊಂದು ಕಾಮೆಂಟ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಯಾರಾದ್ರೂ ಬಂದು ತೋರಿಸ್ತಾ ಇರ್ತಾರೆ, ಅವಧೂತರಿಗೆ ಇಷ್ಟೆಲ್ಲ ವಿಜೃಂಭಣೆಯಿಂದ ಹುಟ್ಟಿದಬ್ಬ ಯಾಕೆ?
ವೆಂಕಟಾಚಲ ಅವಧೂತರು ಇದನ್ನೆಲ್ಲ ಆಚರಣೆ ಮಾಡ್ಕೋತಾ ಇದ್ರ ಅನ್ನುವಂಥದ್ದು ಪ್ರಶ್ನೆ. ಅದಕ್ಕೆ ನಾನು ಅನ್ಕೊಂಡೆ ನಮ್ಮವ್ರು ಹೇಳಿ ಅಲ್ಲೇ ಏನಾದ್ರೂ ಒಂದು ಉತ್ತರ ಕೊಡ್ಬೇಕಾ ಅಂತ ಹೇಳಿ. ಯಾಕೆ ಅಂತಂದ್ರೆ ಇದೊಂದು ಒಳ್ಳೆ ಪ್ರಶ್ನೆ, ನಾವು ಇದೊಂದು ತುಂಬಾ ಒಳ್ಳೆ ಪ್ರಶ್ನೆ. ಇದರಲ್ಲಿ ನಮ್ಮನ್ನ ತೆಗಳಿಲಿಲ್ಲ ಅವರು, ನಮ್ಮನ್ನ ಹೊಗಳಿದ್ದಾರೆ. ಇದು ಒಳ್ಳೆ ಪ್ರಶ್ನೆ. ವೆಂಕಟಾಚಲ ಅವಧೂತರು ಇದನ್ನೆಲ್ಲ ಆಚರಣೆ ಮಾಡ್ಕೊಳ್ತಾ ಇದ್ರ, ಅವಧೂತರು ಆದವ್ರಿಗೆ ಇಷ್ಟೆಲ್ಲ ವಿಜೃಂಭಣೆಯಿಂದ ಯಾತಕ್ಕೆ ಮಾಡ್ಕೊಳ್ಬೇಕು ಅಂತದೊಂದು ಪ್ರಶ್ನೆ. ಮೊದಲನೇದಾಗಿ ವೆಂಕಟಾಚಲ ಅವಧೂತರಿಗೆ ನಮ್ಮನ್ನ ಬೇಲೂರು ಜನರ ಮುಂದೆ ಕೂರಿಸಿ ಗುರುಭಕ್ತಿ ಅಂದ್ರೆ ಏನು ಅನ್ನುವಂತ ಒಂದು ಒಂದು ವಿಚಾರವನ್ನ ತೋರಿಸ್ಬೇಕು ಅನ್ನುವಂತ ಒಂದು ಮಹತ್ ಸಂಕಲ್ಪನೇ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣ. ಅದರ ಜೊತೆಗೆ ಇಷ್ಟೊಂದು ವಿಜೃಂಭಣೆಯಿಂದ ಆಚರಣೆ ಯಾಕೆ? ಅದಕ್ಕೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ. ಆ ದೇವಸ್ಥಾನಕ್ಕೆ ಹೋದಾಗ ಸುಮ್ನೆ ಬರೀ ಕೈಯಿಂದ ಹೋಗೋದಿಲ್ಲ. ಹೂವನ್ನು ಸಮರ್ಪಣೆ ಮಾಡ್ತೀವಿ, ಅರ್ಶಿನ ಕುಂಕುಮವನ್ನು ಸಮರ್ಪಣೆ ಮಾಡ್ತೀವಿ, ಬಾಗಿಲವನ್ನು ಸಮರ್ಪಣೆ ಮಾಡ್ತೀವಿ. ಇನ್ನು ಮಿಕ್ಕಿದವರು ಕೈಲಾದಂತವ್ರು ಆ Srinivas ದೇವರ ವಿಗ್ರಹಕ್ಕೆ ಬೆಳ್ಳಿ ಕವಚವನ್ನು ಮಾಡ್ತಾರೆ. ಅದು Srinivas ನಿಗೆ ಬೇಕಾಗಿಲ್ಲ, ಅದು ಭಕ್ತನ ಕಣ್ ತುಂಬಿಕೊಳ್ಳೋಕ್ಕೋಸ್ಕರ ಭಕ್ತರೇ ಮಾಡಿರ್ತಕ್ಕಂಥ ಒಂದು ವಿಜೃಂಭಣೆಯ ಒಂದು ಸಂಭ್ರಮಾಚರಣೆ. ಅದು ಇವತ್ತಿನ ದಿವಸ ನಾವೆಲ್ಲರೂ ಅನುಭವಿಸ್ತಾ ಇರ್ತಕ್ಕಂಥ. ಅದು Srinivas ನಿಗೆ ನಾವು ಕೊಡುವಂಥದ್ದು ಯಾವುದೋ ಅಗತ್ಯ ಇರೋದಿಲ್ಲ, ಅದು ಭಕ್ತರು ಮಾಡುವಂಥದ್ದು. ಭಕ್ತರು ತನ್ನ ಇಚ್ಛೆಯನ್ನ ಭಗವಂತನ ಮೇಲೆ ಸಮರ್ಪಣೆಯನ್ನ ಮಾಡಿ ಅವನು ಭಗವಂತನನ್ನ ಒಂದು ಆ ಅವನ ಒಂದು ಆನಂದದ ಸಾಗರದಲ್ಲಿ ಕಣ್ತುಂಬಿಕೊಳ್ಬೇಕು ಅನ್ನುವಂತ ಒಂದು ದೃಷ್ಟಿಯನ್ನ ಇಟ್ಕೊಂಡು ಭಕ್ತರು ಸಮರ್ಪಣೆ ಮಾಡಿದಂತ ಒಂದು ಸಂಕಲ್ಪ, ಭಕ್ತ ಸಮ ಸಂಕಲ್ಪವನ್ನು ಮಾಡಿ ಸಮರ್ಪಣೆ ಮಾಡದಿರ್ತಕ್ಕಂಥ ಆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳು. ಹಾಗಾಗಿ ವಿಜೃಂಭಣೆ ಅಂತ ನಮಗೆ ಬರೋದಿಲ್ಲ. ನಾವು ವಿಜೃಂಭಣೆಗೆ ತುಂಬಾ ವಿರೋಧ ಮಾಡೋರು. ನಮಗೆ ವಿಜೃಂಭಣೆ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ ಆಗ್ತಾ ಇರ್ತಕ್ಕಂಥ ಭಕ್ತಿ ಅಷ್ಟೇ. ನಮಗೆ ಸಮಾರೋಪ ಸಮಾರಂಭ ಅಂತಂದ್ರೆ ನಿಮ್ಮ ಎಷ್ಟು ಭಗವಂತನಿಗೆ ತಲೆಬಾಗಿ ನಡೀತಾ ಇದ್ದೀರಿ, ಅವನ ವಚನಗಳಿಗೆ ನೀವು ಎಷ್ಟು ಮಹತ್ವವನ್ನ ಕೊಟ್ಟಿದ್ದೀರಿ, ಅವನ ಹೇಳಿಕೆಯಲ್ಲಿ ಅವನು ಕೊಟ್ಟಂತ ಮಾರ್ಗದರ್ಶನದಲ್ಲಿ ನೀವು ಎಷ್ಟು ಚೆನ್ನಾಗಿ ಪರಿಪಾಲನೆಯಿಂದ ಪರಿಪಕ್ವತೆಯಿಂದ ನಡೀತಾ ಇದ್ದೀರಿ, ಅದೇ ನಮಗೆ ಆಚರಣೆ, ಅದೇ ನಮಗೆ ಸಮಾರೋಪ. ಅಂತ ಒಂದು ಕಾರ್ಯಕ್ರಮ ಇದು. ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಇವತ್ತು ನನಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನನಗೆ ಸಾಮಾನ್ಯವಾಗಿ ವೇದಿಕೆ ಹತ್ತುವಾಗ ಭಯ ಆಗೋದಿಲ್ಲ. ಇವತ್ತು ನಮ್ಮ ಬೇಲೂರು ಜನ ನೋಡಿ ಭಯ ಆಗುತ್ತೆ. ಯಾಕೆ ಅಂತಂದ್ರೆ ಆ ಭಯ ಆ ತರದಕ್ಕಲ್ಲ ಭಯ. ಅಳು ಎರಡ್ ತರ ಬರುತ್ತೆ. ಒಂದು ನೋವಿನಿಂದ ಅಳು ಬರುತ್ತೆ, ಇನ್ನೊಂದು ಸಂತೋಷವಾದಂತ ದುಃಖ ಬರುತ್ತೆ. ಇವತ್ತು ನನಗೆ ಭಯ ಆಗಿದ್ದು, ಇಷ್ಟೆಲ್ಲಾ ಮಾಡ್ತಾ ಇದ್ದಾರಲ್ಲ ಇವ್ರಿಗೆ ನಾನು ಹೆಂಗ್ ತೀರಿಸ್ಬೇಕು ಈ ಋಣವನ್ನ ಅಂತ ಹೇಳಿ, ಹೆಂಗ್ ತೀರಿಸ್ಬೇಕು.
ಅಷ್ಟು ಸುಲಭ ಅಲ್ಲ ರೀ, ಇದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಮ್ಮದು ಯಾವ್ದೋ ಒಂದು ಪರಂಪರೆ ಇಲ್ಲ, ಯಾವ್ದೋ ಒಂದು ಪೀಠ ಇಲ್ಲ, ನಾನ್ ಯಾವ್ದೋ ಒಂದು ಸನ್ಯಾಸಿ ಅಲ್ಲ, ಯಾವ್ದೋ ಒಂದು ಪೀಠಾಧಿಪತ್ಯಕ್ಕೆ ಒಂದು ದೊರೆ ಅಲ್ಲ, ಒಬ್ಬ ರಾಜ ಅಲ್ಲ, ಒಬ್ಬ ಮಹಾರಾಜ ಅಲ್ಲ, ನಾನೊಬ್ಬ ಗುರುನೇ ಅಲ್ಲ, ನನ್ನ ಅವಧೂತ ಅನ್ನುವಂಥ ಶಬ್ದ ಅಲ್ವೇ ಅಲ್ಲ. ಇದಿಷ್ಟು ಅಲ್ಲ. ಆದ್ರೆ ಇದಿಷ್ಟು ಶಬ್ದವನ್ನ ಬಳಸಿ ನಮ್ಗೆ ಜೈಕಾರವನ್ನ ಹಾಕೊಂಡು ಬಂದು ಕೂಗಿದ್ರಲ್ಲ, ಅಂತ ಗುರುಬಂಧುತ್ವಕ್ಕೆ, ಅಂತ ನಂಬಿಕೆಗೆ ಸದಾಕಾಲ ಅವರ ಪಾದ ಚರಣ ಕಮಗಳಲ್ಲಿ ನಾನು ಚಿರಋಣಿಯಾಗಿರ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ಹಣ ಅಲ್ಲ, ಐಶ್ವರ್ಯ ಅಲ್ಲ, ನನಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮಾತ್ರ. ಅದು ಬಿಟ್ಟು ನಾನು ಇನ್ನೇನು ಕೇಳೋದಿಲ್ಲ, ಅದು ಬಿಟ್ಟು ನನಗೆ ಇನ್ನೇನು ಬೇಕಾಗ್ಲಿಲ್ಲ. ಯಾವತ್ತಿಗೂ ಕೂಡ ಅರ್ಜುನ್ ಗುರುಜಿ ಅನ್ನುವಂಥ ಒಂದು ಶಬ್ದ ನೇರವಾಗಿ ನಿಂತ್ಕೊಂಡು ನನಗೆ ಇಷ್ಟು ದುಡ್ಡು ಬೇಕು, ನಾನು ಕೂತಿರೋದೇ ದುಡ್ಡುಗೋಸ್ಕರ ಅಂತ ಯಾರಾದ್ರೂ ಒಬ್ರು ಕೈ ಮಾಡಿ ಹೇಳಿದ ದಿವಸ ನಾನು ಅವತ್ತಿನ ದಿವಸ ಅವ್ರ ಪಾದಕ್ಕೆ ಬಿದ್ದು ಶರಣಾಗತ್ತೆ ಅನ್ನುವಂಥ. ಇವತ್ತಿನವರೆಗೂ ನಾವು ಹಣಕ್ಕೋಸ್ಕರ ಆಸೆ ಪಟ್ಟವರಲ್ಲ. ನಮ್ಗೆ ಹಣ ಬೇಕಾಗುದಿಲ್ಲ. ನಮಗ್ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಮಾತ್ರ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ಅದು ಸದಾಕಾಲ ಇರುತ್ತಾ ಅನ್ನುವಂಥದ್ದೇ ನನ್ನ ಪ್ರಶ್ನೆ. ಯಾಕೆ ಅಂತಂದ್ರೆ ನಾನು ಮೊದಲೇ ಹೇಳ್ದೆ, ಗುರು ಪರಂಪರೆಯನ್ನ ಬೆಳೆಸ್ಬೇಕು ಅಂತಂದ್ರೆ ಅದಕ್ಕೆ ಭದ್ರ ಬುನಾದಿಯಾಗಿ ಭಕ್ತರು ಕೂಡ ನಿಂತ್ಕೊಳ್ಬೇಕು ಅಂತ. ಎಲ್ಲಿ ಗುರು ಪರಂಪರೆ ಬೆಳೆಯುತ್ತೆ ಅಲ್ಲಿ ಸನಾತನ ಧರ್ಮ ಉಳಿಯುತ್ತೆ. ಎಲ್ಲಿ ಗುರು ಪರಂಪರೆ ಬೆಳೆಯುತ್ತೆ ಅಲ್ಲಿ ಸನಾತನ ಧರ್ಮ ಉಳಿಯುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಸಂಪ್ರದಾಯಗಳ ರಕ್ಷಣೆ ಮಾಡ್ತಾರೆ. ಅದಕ್ಕೆ ಯಾರಿಂದ ಕಾರಣ? ಭಗವಂತನಿಂದ ಕಾರಣ ಖಂಡಿತ ಅಲ್ಲ. ಭಗವಂತ ಒಂದು ಸ್ವರೂಪ. ಆ ಸನಾತನ ಧರ್ಮವನ್ನ, ಭಗವಂತನ ಸ್ವರೂಪವನ್ನ ಅವನು ಸಾಕ್ಷೀಭೂತವಾಗಿ ಪಂಚಭೂತಗಳ ಪಂಚತತ್ವಗಳನ್ನ ಅದರ ಒಂದು ರಕ್ಷಣೆಯನ್ನ ಮಾಡ್ತಾ ಅದರ ನೆರಳಲ್ಲೇ ನಮ್ಮ ಜೀವನವನ್ನ ಕಳಿತಾ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡ್ಬೇಕಾಗಿರುವಂತದ್ದು ನಮ್ಮೆಲ್ಲರ ಕೆಲಸ. ಅದು ಇವತ್ತಿನ ದಿವಸ ನಾವು ಸಂಕಲ್ಪವನ್ನು ಮಾಡ್ಬೇಕು. ನಾವು ಧರ್ಮ ಬಿಟ್ಟು ಹೋಗ್ಬಾರ್ದು. ಧರ್ಮ ಅಂತಂದ್ರೆ ಅದು ಹಿಂದೂ, ಕ್ರೈಸ್ತ, ಮುಸಲ್ಮಾನ್ ಖಂಡಿತ ಅಲ್ಲ. ಧರ್ಮ ಅಂತಂದ್ರೆ ಯಾವ ವ್ಯಕ್ತಿ ಒಳ್ಳೆ ಕೆಲಸವನ್ನ ಮಾಡ್ತಾನೆಯೋ ಅಂಥವನಿಗೆ ಧರ್ಮ ಅಂತ ಹೇಳುವಂಥದ್ದು. ಅಂತ ಒಂದು ಶ್ರೇಷ್ಠತೆಯ ಭಾವದಲ್ಲಿ ನಾವೆಲ್ಲರೂ ಕೂಡ ಮುಳುಗ್ಬೇಕು. ಅಂತ ಒಂದು ಗುರು ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ಮಿಂದೆದ್ದು ಆ ಗುರು ಪರಂಪರೆಯ ವಿಶೇಷವಾದ ಬೆಳಕನ್ನ ಇಡೀ ಪ್ರಪಂಚಕ್ಕೆ ಬೆಳಗಿಸುವಂತ ಒಂದು ಶಕ್ತಿಯನ್ನ ನಾವೆಲ್ಲರೂ ತಗೊಂಡು ಹೋಗ್ಬೇಕು ಅನ್ನುವಂಥದ್ದೇ ನಮ್ಮ ಆಸೆ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಸೇರಿರ್ತಕ್ಕಂಥದ್ದು. ತಾವೆಲ್ಲರೂ ಬಂದಿರೋದೇ ನಮಗೆ ಆನಂದ. ನಾನು ಮೊದಲೇ ಹೇಳ್ದೆ, ನಾನಿವತ್ತು ಪ್ರವಚನ ಮಾಡೋಕ್ ಇಷ್ಟಪಡಲ್ಲ, ನಿಮ್ಮೆಲ್ಲರ ಜೊತೆ ಇಂಟ್ರಾಕ್ಷನ್ ಮಾಡ್ಬೇಕು. ಯಾಕೆ ಅಂತಂದ್ರೆ ಈಗ ಮೂರು ಗಂಟೆ ಆಗೋಗ್ಬಿಟ್ಟಿದೆ.
ಎಲ್ಲರಿಗೂ ಹಸಿತಾ ಇದೆ ಅಂತ ಹೇಳಿ ನಮ್ಮ ಬಂಧು ನೋಡಿ ಎಷ್ಟು ತುಂಬಾ ಸಂತೋಷವಾಗುತ್ತೆ. ಗುರುಬಂಧುಗಳು ಇಷ್ಟೊಂದು ಸದೃಢರಾಗಿರ್ತಾರ ಅಂತ ಹೇಳಿ ಎಲ್ಲರಿಗೂ ಹಸಿವಾಗಿರುತ್ತೆ ಅಂತ ಹೇಳಿ ಬಿಸ್ಕೆಟ್ ನೀರನ್ನ ಕೊಟ್ಟಿರ್ತಕ್ಕಂಥದ್ದು ಭಾರಿ ಸಂತೋಷ ಆಗತ್ತೆ. ಇದು ಎಲ್ಲಿ ಸಿಗತ್ತೆ? ಇದು ಯಾವ ರಾಜಕಾರಣದ ಯಾವ ಬೇರೆ ಸಮಾವೇಶದಲ್ಲೂ ಕೂಡ ಇಂಥ ಒಂದು ಸಿಗುವಂತದ್ದಲ್ಲ. ಇಂಥ ಪ್ರೀತಿ ವಿಶ್ವಾಸ ಎಲ್ಲಾದ್ರೂ ಸಿಗತ್ತೆ ಅಂತಂದ್ರೆ ಅದು ನಮ್ಮ ಗುರು ಪರಂಪರೆಯಲ್ಲಿ ಮಾತ್ರ. ಅದು ಬಿಟ್ಟು ಇನ್ನೆಲ್ಲೂ ಸಿಗಲ್ಲ, ಇದನ್ ಬಿಟ್ಟು ಇನ್ನೆಲ್ಲೂ ಸಿಗಲ್ಲ. ತಾಯಿತನಕ್ಕೆ ಮಹತ್ವ ಕೊಟ್ಟಿರೋದು, ಹೆಣ್ಣುತನಕ್ಕೆ ಮಹತ್ವ ಕೊಟ್ಟಿರೋದು, ಹೆಣ್ಣನ್ನ ಪ್ರಕೃತಿ ಸ್ವರೂಪಕ್ಕೆ ಹೋಲಿಸಿರುವಂತದ್ದು. ವಿದೇಶದಲ್ಲೂ ಕೂಡ ಒಬ್ಬ ಮಗ ಒಂದು ತಾಯಿಗೆ ನಮಸ್ಕಾರ ಮಾಡ್ತಾನೆ ಅಂತಂದ್ರೆ ಆ ಹೆಣ್ಣಿಗಿರ್ತಕ್ಕಂಥ ಒಂದು ಶಕ್ತಿ ಅದು ನಮ್ಮ ಗುರು ಪರಂಪರೆಗಿರ್ತಕ್ಕಂಥ ಶಕ್ತಿ. ಅದನ್ನ ನಾವೆಲ್ಲರೂ ಉಳಿಸ್ಕೊಳ್ಬೇಕು, ಅದನ್ನ ನಾವೆಲ್ಲರೂ ಕಾಪಾಡ್ಕೊಳ್ಬೇಕು. ಎಲ್ಲಿ ಹೆಣ್ಣಿಗೆ ಬೆಲೆ ಇದೆ ಅಲ್ಲಿ ಇಡೀ ಪ್ರಪಂಚಕ್ಕೆ ಬೆಲೆ ಇದ್ದಷ್ಟು. ಯಾಕೆಂತಂದ್ರೆ ಹೆಣ್ಣಿನ ಮಹತ್ವ ಅಷ್ಟು ಸುಲಭವಾಗಿ ಅಳಿಯುವಂತದ್ದಲ್ಲ, ಅದು ಅಷ್ಟು ಸುಲಭವಾಗಿ ಅಳಿಯುವಂತದ್ದಲ್ಲ. ಸೂರ್ಯನಿಗೂ ಬೇಕಾದರೆ ಆ ಹೆಣ್ಣು ಶಾಪವನ್ನ ಕೊಡುವಂತಹ ಒಂದು ಶಕ್ತಿ. ಸೂರ್ಯ ಹೆಣ್ಣಿನ ಪ್ರಾರ್ಥನೆಯಿಂದ ಹೇಳ್ತಾನಂತೆ, ಸೂರ್ಯ ಮಾ ಸೂರ್ಯ ಭಗವಂತ ಹೆಣ್ಣಿನ ಶಾಪ ನನಗೂ ಕೂಡ ತಡ್ಕೊಳಕ್ ಆಗಲ್ಲ ಅಂತ ಹೇಳ್ತಾನಂತೆ. ತಾಯ್ತನದ ಶಾಪ ಅಷ್ಟು ಸುಲಭವಾಗಿ ತಡ್ಕೊಳ್ಳುವಂತದ್ದಲ್ಲ, ಆಕೆ ಶಾಪ ನನ್ನನ್ನು ಆ ಪ್ರಪಂಚದ ಬೆಳಕಿನಿಂದ ದೂರ ಮಾಡ್ಬಿಡುತ್ತೆ ಎನ್ನುವಂತಹ ಒಂದು ವಿಶೇಷವಾದಂತಹ ಅರ್ಥವನ್ನು ಕೊಟ್ಟಿದ್ದಾನೆ. ಅಂತಹ ಒಂದು ಸೂರ್ಯನಿಗಿಂತ ಬೆಳಕಾಗಿ ನಿಂತಿರ್ತಕ್ಕಂಥವಳು ಯಾರು ಅಂತಂದ್ರೆ ಅದು ತಾಯಿ, ಅದು ಹೆಣ್ಣು ಮಾತ್ರ. ಹಾಗಾಗಿ ಹೆಣ್ಣ ಎಷ್ಟೋ ಜನ ಇವತ್ತು ನಮಗೆ ಪೂರ್ಣ ಕುಂಭ ಸ್ವಾಗತವನ್ನು ಕೊಡಿ ಕೊಟ್ಟಿದ್ದೀರಿ ಅಂತವ್ರಿಗೆಲ್ಲ ನಾವು ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀವಿ. ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಮಗೆ ಭಾರಿ ಸಂತೋಷ ಆಯ್ತು, ಭಾರಿ ಸಂತೋಷ ಆಯ್ತು. ಇಷ್ಟು ದಿವಸ ಶ್ರೀರಾಮ್ ಜಯರಾಮ್ ಜೈ ಜಯರಾಮ್, ಶ್ರೀರಾಮ್ ಜಯರಾಮ್ ಜೈ ಜಯರಾಮ್ ಅಂತೆಲ್ಲ ಕೇಳಿ ಸುಮಾರು ದಿವಸ ಆಗಿತ್ತು. ನಾನು ಕೇಳಿ ಬಹುತೇಕ ಎರಡು ತಿಂಗಳಾಗಿತ್ತು. ಯಾತಕ್ಕೆ ಎರಡು ತಿಂಗಳಾಗಿತ್ತು ಅಂತಂದ್ರೆ ಎಲ್ಲರ ಬಾಯಲ್ಲೂ ಒಂದೇ ಮಾತಿತ್ತು, R C B R C B R C B. ಯಾರ್ ನೋಡಿದ್ರು ಆರ್ ಸಿ ಬಿ, ಯಾರ್ ನೋಡಿದ್ರು ಆರ್ ಸಿ ಬಿ, ಯಾರ್ ನೋಡಿದ್ರು ಕಪ್ ನಮ್ದೆ, ಕಪ್ ನಮ್ದೆ, ಕಪ್ ನಮ್ದೆ, ಕಪ್. ಇವತ್ತು ಕಪ್ ನಿಮ್ದೆ. ಅದರಲ್ಲೂ ಕೂಡ ಮೊನ್ನೆ ನಡೆದಂತ ಒಂದು ಘಟನೆಯಲ್ಲಿ ಸುಮಾರು ಹನ್ನೊಂದು ಜನ ಮೃತವನ್ನು ಪಟ್ಟಿರ್ತಕ್ಕಂಥವ್ರು. ಆ ಆತ್ಮಗಳಿಗೆಲ್ಲ ಶಾಂತಿ ಸಿಗ್ಲಿ, ಅವ್ರ ತಂದೆ ತಾಯಿಯರಿಗೆ ದುಃಖ ನೀಗಿಸುವಂತ ಶಕ್ತಿ ಆ ಪರಮಾತ್ಮ ಕೊಡ್ಲಿ ಅನ್ನುವಂಥದ್ದು ನಮ್ಮ ಆಶೆ. ನಾವ್ ಯಾರನ್ನು ದುಡೋದಿಲ್ಲ, ಯಾವ ರಾಜಕಾರಣಿಗಳನ್ನೂ ದುಡೋದಿಲ್ಲ, ಯಾವ ಪೊಲೀಸ್ ಸಿಬ್ಬಂದಿಗಳನ್ನು ದುಡೋದಿಲ್ಲ. ನಾವು ಈ ವೇದಿಕೆ ಮುಖಾಂತರ ಹೇಳ್ತಾ ಇರ್ತಕ್ಕಂಥದ್ದು ಒಂದೇ ವಿಚಾರ.
ಅವರು ಪೊಲೀಸ್ನವ್ರು ಬಂದಿರತಕ್ಕಂಥದ್ದಲ್ಲ, ಅಭಿಮಾನಿಗಳು ರಾಜಕಾರಣಿಗಳನ್ನ ನೋಡಿ ಬಂದಿರತಕ್ಕಂಥದ್ದಲ್ಲ, ಅವರು ನಿಜವಾಗ್ಲೂ ಬಂದಿರತಕ್ಕಂಥದ್ದು ಅಭಿಮಾನಿಗಳು. ಆರ್ ಸಿ ಬಿ ಅನ್ನುವಂತ ಒಂದು ಹೆಸರನ್ನ ಇಟ್ಕೊಂಡು ಆ ಕ್ರಿಕೆಟ್ ಕ್ರಿಕೆಟಿಗರನ್ನ ನೋಡೋಕ್ಕೋಸ್ಕರ ಬಂದಿರತಕ್ಕಂಥದ್ದು. ನಾನು ಈ ವೇದಿಕೆ ಮುಖಾಂತರ ಅವರಲ್ಲಿ ಒಂದು ವಿನಂತಿಯನ್ನ ಮಾಡ್ತೀನಿ. ಒಂದು ಮಾತು ನಿಮ್ಮಿಂದ, ಒಂದು ಮಾತು, ಆರ್ ಸಿ ಬಿ ನಲ್ಲಿ ಯಾರು ಕನ್ನಡಿಗರು ಇರ್ಲಿಲ್ಲ, ಎಲ್ಲ ಬೇರೆ ರಾಜ್ಯದವರೇ ಇದ್ದಂಥದ್ದು. ಒಂದು ಮಾತು ನಿಮ್ಮಿಂದ, ಒಂದು ಟ್ವಿಟ್, ಒಂದು ಈ ಎದಕ್ಕೂ ಬೇಡದೇ ಇರೋದಕ್ಕೆಲ್ಲ ಮಾಡ್ತಾ ಇರ್ತೀರಿ. ಒಂದು ಒಂದು ಸಂದರ್ಶನ ಒಂದು ಕೊಟ್ಟು ಅಲ್ಲಿ ನಮ್ಮನ್ನ ನೋಡಕ್ ಬಂದಂತ ಅಭಿಮಾನಿಗಳಿಗೆ ಇವತ್ತಿನ ದಿವಸ ಇಂಥ ಒಂದು ದುಸ್ಥಿತಿ ಬಂದಿದೆ ಅಂತ ಹೇಳಿ ಒಂದು ಮಾತು ನಿಮ್ಮಿಂದ ಕೊಡ್ಬೋದಾಗಿತ್ತು. ಅದು ನಮಗೆ ನೋವಾದಂಥದ್ದು, ಅದು ನಮಗೆ ನೋವಾದಂಥದ್ದು. ನೀವು ಕೊಡ್ಬೋದಾಗಿತ್ತು. ಯಾಕಂದ್ರೆ ನಿಮ್ಮನ್ನ ನೋಡಕ್ಕೆ ಕಣ್ರಿ ಜನ ಬಂದಿದ್ದು, ನಿಮ್ಮನ್ನ ನೋಡಕ್ ಜನ. ಇವತ್ತಿನ ದಿವಸ ಇಲ್ಲಿ ಎಷ್ಟು ಜನಕ್ಕೆ ಒಬ್ಬರಿಗೆ ಏನಾದ್ರೂ ತೊಂದರೆ ಆಯ್ತು ಅಂತಂದ್ರೆ ಅದು ನನ್ನನ್ನು ನೋಡಕ್ಕೆ ಬಂದಂತ ಜನ, ನನಗ್ ನೋವಾದಷ್ಟು, ನನಗ್ ನೋವಾದಷ್ಟು. ಅದು ನೀವು ಮಾಡ್ಬೇಕಾದಂತ ಕೆಲಸ. ತಪ್ಪು ಮಾಡ್ಬಿಟ್ರೆ, ನೀವು ತಪ್ಪು ಮಾಡ್ಬಿಟ್ರೆ. ಹಾಗಾಗಿ ಅಂತಹ ಒಂದು ಆತ್ಮಗಳಿಗೆ ತೃಪ್ತಿ ಸಿಕ್ಲಿ. ಅದಕ್ಕೆ ದುಡ್ಡಿನಿಂದ ಪರಿಹಾರ ಅಲ್ಲ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕೊಡ್ಬೋದು, ಆದ್ರೆ ಆ ಜೀವಿಗಳನ್ನ ತಂದ್ಕೊಡಕ್ ಆಗೋದಿಲ್ಲ, ಖಂಡಿತವಾಗ್ಲೂ ಆಗೋದಿಲ್ಲ. ಈ ಸಮಯದಲ್ಲಿ ಯಾತಕ್ಕದನ್ನ ಜ್ಞಾಪಿಸ್ಕೊಂಡೆ ಅಂತಂದ್ರೆ, ನಾ ಆ ಈ ಘಟನೆ ಆಗಿ ನಾಲ್ಕು ದಿವಸಕ್ಕೆ ನಮ್ಮ ಹುಟ್ಟಿದಬ್ಬ ನಮ್ಗೆ ಆಚರಿಸ್ಕೊಳಕ್ ನಿಜವಾಗ್ಲೂ ಮನ್ಸು ಇರ್ಲಿಲ್ಲ. ಯಾಕಂದ್ರೆ ಎಷ್ಟೋ ಆ ಸಮಾಧಿಗಳ ಮೇಲೆ ಆ ತಂದೆ ಉರುಳಾಡಿ ಆ ನೋವಲ್ಲಿ ಮುಳುಗಿರ್ತಕ್ಕಂಥದ್ದು, ಆ ಮುಂದಿನ ದೇಶದ ಭವಿಷ್ಯ, ಸ್ವಾಮಿ ವಿವೇಕಾನಂದರು ಕಂಡಂತ ಭವಿಷ್ಯ ಇವತ್ತಿನ ದಿವಸ ಅಲ್ಲಿ ನಶಿಸೋಯ್ತಲ್ಲ ಅನ್ನುವಂತ ಒಂದು ತುಂಬಾ ಮನಸ್ಸಿಗೆ ಅದೊಂಥರ, ಅದು ದುಃಖ ಅಂತನೂ ಅಲ್ಲ, ಅದು ಮನಸ್ಸಿಗೆ ನೋವು ಅಂತನೂ ಅಲ್ಲ, ಅದು ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಒಂದು ಸಂಕಟ ನಮಗ್ ಬಂತು. ನನಗೆ ಇಲ್ಲಿ ಆಚರಿಸ್ಕೊಳಕ್ಕೆ ಖಂಡಿತವಾಗ್ಲೂ ಇಷ್ಟ ಇರ್ಲಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ಕಾಯ್ತಾ ಇದ್ರಿ ಅಂತ ಹೇಳಿ ಆ ಭಗವಂತನಿಗೆ, ಆ ಆತ್ಮಗಳಿಗೆ ಒಂದು ತೃಪ್ತಿ ಸಿಕ್ಲಿ, ಆ ತಂದೆ ತಾಯರಿಗೆ ಒಂದು ಮನಸ್ಸಿಗೆ ಧೈರ್ಯ ಸ್ಥೈರ್ಯ ತುಂಬಲಿ ಅನ್ನುವಂಥದ್ದನ್ನ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಬಂದಿದ್ದಾರೆ, ನಮ್ಮ ಕಾರ್ಮಿಕರು ಬಂದಿದ್ದಾರೆ, ನಮ್ಮ ಪತ್ರಿಕೋದ್ಯಮದವರು ಬಂದಿದ್ದಾರೆ. ಯಾಕಂದ್ರೆ ಇವ್ರು ಯಾರು ಇಲ್ಲದೆ ಇದ್ರೆ ಆಗಲ್ಲ. ಇವರೆಲ್ಲರಿಗೂ ಮೂಲ ಪ್ರಧಾನವಾಗಿ ಯಾರು ನಿಂತಿದ್ದಾರೆ ಅಂತಂದ್ರೆ ನಮ್ಮ ದೇಶಕ್ಕೆ ರೈತಾಪಿ ವರ್ಗ ಮಾತ್ರ. ಅಂತ ಒಂದು ರೈತಾಪಿ ವರ್ಗದಲ್ಲಿ ನಾವೆಲ್ಲರೂ ಬಂದಿರ್ತಕ್ಕಂಥದ್ದು. ಇವತ್ತು ಹೇಳ್ಬೋದು ನಾನ್ ಡಾಕ್ಟ್ರು, ನಾನು ಇಂಜಿನಿಯರು, ನಾನು ಅದು, ನಾನು ಇದು ಅಂತ. ಆದ್ರೆ ಅವ್ರ ಹಿಂದಿನ ಇತಿಹಾಸ ತಗೊಂಡ್ರೆ ಅವ್ರ ತಾತ ಮುತ್ತಾತಂದ್ರು ಕೂಡ ಭೂಮಿಯ ಜಮೀನಲ್ಲಿ ಕೂಡ ಬೆಳೆದು ಇವತ್ತಿನ ದಿವಸ ಅವ್ರು ಡಾಕ್ಟರ್, ಇಂಜಿನಿಯರ್, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಇಬ್ಬರನ್ನ ಮರಿಬಾರ್ದು, ಒಂದು ಸಾಧು ಸಂತರನ್ನ ಮರಿಬಾರ್ದು, ಇನ್ನೊಬ್ರು ರೈತಾಪಿ ವರ್ಗದವ್ರನ್ನ ಮರಿಬಾರ್ದು. ಅಂತವ್ರಿಗೂ ಕೂಡ ಭಗವಂತ ಒಳ್ಳೇದನ್ನ ಮಾಡ್ಲಿ. ಎಲ್ಲರೂ ಕೂಡ ನಮಗೋಸ್ಕರ ಬಂದಿದ್ದೀರಿ. ನಾನು ಸದಾಕಾಲ ನಿಮ್ಗೆ ಚಿರಋಣಿ ಆಗಿರ್ತೀನಿ. ಮತ್ತೊಮ್ಮೆ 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 ನಾನು ಬೇಲೂರು ನಗರಕ್ಕೆ ಬರ್ತಾನೆ ಇರ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತನ ಆಶೀರ್ವಾದ ಇರ್ಲಿ, ಶ್ರೀರಕ್ಷೆ ಇರ್ಲಿ, ಅವನ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಕುಟುಂಬದ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ. ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಅಯೋಧ್ಯ ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ಸಾಧು ಸಂತ ಕಿ, ಅಖಂಡ ಹಿಂದೂ ಸಮಾಜ ಕಿ, ಸನಾತನ ಧರ್ಮ ಕಿ ಜೈ. ಜೈ ಗುರುದೇವ ದತ್ತ.